ನೋಡು, ನೀರು ಬಿದ್ವಂತೆ, 3 ಇಂಚ್ ನೀರಂತೆ ರಂಗಂಟಿ. ನೀನು ಬೀಳಲ್ಲ ಬೀಳಲ್ಲ ಅಂತಿದ್ದಲ್ಲ, ನೋಡು ಬಿದ್ವು. ಆ ನೋಡು ಹೆಂಗ್ ಒಳ್ಳೇದಾಗ್ತೈತೆ ಅವ್ರಿಗೆ, ನಮಗೆ ನೋಡಿ ಎಂತ ಕೆಟ್ಟದ್ದಾಗ್ತೈತೆ. ಇವಾಗ 3 ಇಂಚ್ ನೀರಂತೆ. ಕರಿಯಕ್ಕಾಗಲ್ಲ ಅಂತ ನಿಲ್ಸಿದ್ರಂತೆ. ನನಗೆ ಯಾರ ಹೇಳಿದ್ರು ಬಂದು, ಅಷ್ಟು ನೀರು ಬರ್ತಾ ಇದ್ದಾವೆ ಅಂತ ಹೇಳಿ ಹೇಳಿದ್ರು. ಸಾಕತ್ ನೀರು ಬಂದ್ವಂತೆ. ನೋಡು, ಎರಡು ಹಾಕಿಸ್ತೀವಿ ಅಂದರು, ಬಿಡು ಒಂದೇ ಸಾಕು, ಅದಕ್ಕೇನೆ ಒಳ್ಳೆ ಸ್ಟಾರ್ಟ್ರ್ ಮೋಟ್ರ್ ತಂದು ಬಿಡೋಣ, ಇಲ್ಲ ಆಮೇಲೆ ಇನ್ನೊಂದು 2 ದಿನ ಬಿಟ್ಟು ಇನ್ನೊಂದು ಹಾಕ್ಸೋಣ ಅಂತ ಹೇಳಿ ಹೇಳಿರಂತಿ. ನೋಡಮ್ಮ ಸಿದ್ಲಿಂಗನ ನಿನಗೆ ಅಯ್ಯೋ ನಮ್ಮೂರಾಗೆ ನನ್ನ ಹಬ್ಬ ಹಾಳಾಗೋಗ್ಬೇಕು. ನೋಡು ಮನ್ಯಾಳ ಆ ಪಾಟಿ ಆ ಸೌಕತಿ ಅಮ್ಮ ದುಡ್ಡು ಕೊಡ್ತೀನಿ ಎಂಬುತ್ತೆ, ಆ ಸೌಕತಿ ಅಮ್ಮಗೊಂದು ಪಾಯಿಂಟ್ ಮಾಡ್ಕೊಡಲ್ಲ. ಬೋಲ್ ಜಂಬ ಮಾಡ್ತಾನೆ ಅಲ್ಲ ನೋಡು, ಎಂತ ನಾವಂತಕ್ಕೆ ಹೊಸ್ಕೊಂಡು ಹೋಗ್ಬೇಕು, ನೀನೇ ದೊಡ್ಡಿದು ಅನ್ಬೇಕು. ಹಂಗಾದ್ರೆ ಮಾಡ್ಕೊಡ್ತಾನೆ ನೋಡಿ. ಇವಾಗ ಇವ್ರು ಸುತ್ತಾರ್ಕೊಂಡು ಹೋಗೋದಕ್ಕೆ ನಮ್ಮ ಅಕ್ಕರ ಅವಾಗ ಹೋಗ್ತಿರ್ಲಿಲ್ಲ, ಅವಾಗ ಅದಕ್ಕೆ ಮಾಡ್ಕೊಡ್ತಿರ್ಲಿಲ್ಲ. ಈಗ ಇವರೆಲ್ಲ ಹೋಗ್ತಾರಲ್ಲ ಅಂತಕ್ಕೆ ಸಿದ್ಲಿಂಗ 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 ಅಂತ ಅದಕ್ಕೆ ಮಾಡ್ಕೊಡ್ತಾರೆ. ಬಿಡೆ, ನನಗೆ ಮೋಸ ಮಾಡಿದ್ದು ಅದು ಒಂದಿನ ಹಾಳಾಗೋಗುತ್ತೆ. ಅದೇನೇನು ಉದ್ಧಾರ ಆಗಲ್ಲ ನೋಡ್ಮಂತ ತಡಿ. ಅದ್ರಾಗೆ ಆ ಬೆಳೆ ಬೆಳೆಯೋಕ್ಕೂ ಆಗಲ್ಲ ಅವ್ರ ಕೈಲಿ. ನೋಡು, ನನ್ನ ಕಣ್ಣೆದ್ರಿಗೇನೆ ಅನ್ಭವಿಸ್ತಾರೆ. ಒಂದು ಬೆಳೆನೂ ಆಗಲ್ಲ ತಡಿ ನೋಡ್ಮಂತಿ. ಹಾಕಿ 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 ಬರೀ ಹಂಗೆ ಹೋಗ್ಬೇಕಾಗುತ್ತ ಅವ್ರು. ಒಂದು ಬೆಳೆನೂ ಬೆಳೆಯೋಕ್ಕಾಗಲ್ಲ ತಡಿ ನೋಡ್ಮಂತಿ. ಹೆಂಗಂತೀವಿ ಅಂತವ್ರಿಗೆ ಒಳ್ಳೇದಾಗೋದು, ಮೋಸ ಮಾಡ ನನ್ನ ಮಕ್ಳಿಗೆ. ನೋಡು ಹೆಂಗೆ ಎಲ್ಲರೂ ಇವಾಗ ಸೆನಕ್ಕ ಇದ್ದಾರೆ, ನೆಕ್ಕಡಂಗ ಇದ್ದಾರೆ. ಮನೆಯಲ್ರು ನನಗೆ ಎಷ್ಟು ಇದು ಮಾಡಿರ ಹಂಗೇನೆ. ನನಗೆ ಒಟ್ಟು ಮೋಸ ಮಾಡಿರು. ಒಂದು ಹೆಣ್ಣಿನ ಅಯ್ಯ ಅನ್ಸಿರೆ, ಒಂದು ಹೆಣ್ಣಿನ್ಗೆ ಇದು ಮಾಡಿರೆ, ಒಂದು ಹೆಣ್ಣಿನ ಮನ್ಸು ನೋಯ್ಸಿರೆ ಉದ್ಧಾರ ಆಗಲ್ಲ ಅಂತಾರೆ. ಗನ್ಮಾಗ ಒಳ್ಳೇದಾಗುತ್ತೆ. ರಂಗು, ನೀರು ಬಿದ್ವಂತಲ್ಲ ರಂಗು, 3 ಇಂಚು. ಎಲ್ಲ ಹೇಳ್ತಾರಮ್ಮಂಗೆ, ಏನಂಗೆ ಊರಾಗೆಲ್ಲ ಮಾತಾಡ್ತಾರೆ. ಅವನಂತೂ ಸಿದ್ಲಿಂಗನ್ನ ಹಿಡಿಯೋಕ್ಕಾಗಲ್ಲ. ಅಯ್ಯಪ್ಪ, ಅವ್ನು ಬೋರ್ ಪಾಯಿಂಟ್ ಮಾಡ್ದವೆಲ್ಲ ನೀರು ಬೀಳೋದ್ಕು ಅದಕ್ಕೂ ಹಿಡಿಯೋಕ್ಕಾಗಲ್ಲ ಕಣೆ. ಏ ಹೋಗು, ನನ್ಗಂತ ನನ್ನ ಮಗ ಏನೋ ಒಂದು ಆಗಲ್ವೇ ಅಮ್ಮಂಗಾಗುತ್ತೆ. ಏ ನಾವು ಹಂಗೆ ಅನ್ಕೊಂತೀವಿ ಅಷ್ಟೇ, ಏನಾಗಲ್ಲ. ಅವರೆಲ್ಲ ಚೆನ್ನಾಗಿರ್ತಾರೆ, ನಾವು ಅನ್ಕೊಳಂಗೆ ಏನೂ ಆಗಲ್ಲ ಕಣೆ ರಂಗು. ಏನು ಮಾಡೋಣ, ನಾನು ಅದಕ್ಕೇನೆ ಒಂದು ದಪ್ಪನ ಕಲ್ಲ ತಾಂಡಾಗ ಅದ್ರಕ್ಕೆ ಹಾಕ್ಬರೋಣ ಅಂತ ಇದೀನಿ. ನೀರು ಬರ್ದಂಗೆ ಮುಚ್ಚಿ ಹಾಕ್ಬೇಕು. ಒಂದು ಕಲ್ಲು ತಾಂಡ ಅದ್ರಕ್ಕೆ ಹಾಕ್ ಬಂದರೆ ಅಡ್ಡ ಸಿಕ್ಕಮ್ಮಂಗೆ ಅದಕ್ಕೆ ಸರಿಯಾಗಿ ಹಾಕ್ಬೇಕು, ಅಡ್ಡ ಸಿಕ್ಕಮ್ಮಂಗೆ ನೀರು ಬರ್ದಂಗೆ. ಮೋಟ್ರ್ ಅದೆಲ್ಲ ಬಿಟ್ರು ಇದಾಗ್ದಂಗೆ ಒಂದು ಕಲ್ಲು ಹಾಕ್ ಬರೋಣ ಅಂತ ಇದೀನಿ. ನೋಡಿ ಹೋಗೋಣ, ಹಾಕ್ ಬರೋಣ ಹೇಳ್ತೀನಿ. ಅದೇನು ಮಾಡ್ತಾರೆ ಮಾಡಲಿ ನೋಡೋಣ. ಏ ನನಗೇನೋ ಹೊಟ್ಟೆ ಉರ್ದೋಗುತ್ತೆ, ನಾನು ಬೀಳಬಾರ್ದು ಅನ್ಕೊಂಡಿದ್ದೆ, ನನಗೆ ಹೊಟ್ಟೆ ಉರ್ದೋಗ್ತೈತೆ ನೀರು ಬಿದ್ದಿರೋದಕ್ಕೆ. ನೀರು ಬೀಳಿಲ್ಲ ಅಂದ್ರೆ ಮನೆ ಆಡ್ರೆ ಏನು ಮಾಡೋರು ಚೆನ್ನಾಗಿರ್ತಿತ್ತು. ಹೊಟ್ಟೆ ಉರ್ದೋಗ್ತೈತೆ ಕಣ್ ಸೌಕತಿ ಅಮ್ಮ ನನಗಂತೂ. ಅಷ್ಟಿಷ್ಟು ಹೊಟ್ಟೆ ಉರ್ದೋಗ್ತಿಲ್ಲ ಕಣಕ್ಕ ನನಗಂತೂ ನಿಜವಾಗ್ಲೂ. ನನಗೆ ಏನು ಮಾಡೋಣಪ್ಪ, ನನಗೆ ಅಷ್ಟು ಟೆನ್ಷನ್, ನನಗೆ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಟೆನ್ಷನ್ ಆಗ್ತೈತೆ. ಹಂಗೆ ಹೇಳಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿರೋ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರು ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಹಂಗೆ ಅನ್ಸೋದು, ಏನು ಮಾಡೋದು. ಈಗ ನಾವು ಒಂದ್ಸತಿ ಏನಾದ್ರೂ ಹಂಗೆ ನಿರ್ಧಾರ ತಗೊಂಡಿದೀವಿ ಅಂದರೆ ಅದೇ ಬರುತ್ತೆ ತಲೆಯಾಗಿ. ನಾನು ನೋಡಿದ್ದೀನಿ ಅಲ್ಲಿ ಬೇರೆಯವ್ರ ಬಗ್ಗೆ ಟೆನ್ಷನ್ ತಗೊಂಡು ಏನು ಮಾಡ್ತೀಯ. ಹಿಂಗೆ.
ದುಡ್ಡು ಎಲ್ಲಿಂದ ತಂದರು ಅಂತ. ಹಾಂ, ಅಲ್ಲ, ದುಡ್ಡು ಎಲ್ಲಿಂದ ತಂದರು? ನಾನೇ ಅಷ್ಟೊಂದು ದುಡ್ಡಿರಳೆ, ನೀವು ಒಂದೊಂದ್ಸತಿ ದುಡ್ಡಿಗೆ ಇದಾದಂಗಾಗುತ್ತೆ. ದುಡ್ಡು ಎಲ್ಲಿಂದ ತಂದರು ಅಂತ. ಅದೇ ಮತ್ತೆ ಹಾಂ ಮೋಸ ಮಾಡಿದ್ರಲ್ಲ, ಅಲ್ಲೆಲ್ಲ ಮಾರ್ಕೊಂಬಂದಿದ್ರಲ್ಲ, ಅಲ್ಲಿ ಸ್ಯಾನರಿಟಿಗೆ ಹೋಗೈತೆ ನಮ್ಮ ಊರಾಗೆ ಹೊಲ್ದಾಗ ಹೊಲ, ಅದನ್ನ ತಂದು ಇಲ್ಲಿ ಕಮ್ಮಿ ರೇಟಿಗೆ ತಗೊಂಡವ್ರು. ಹ್ಞೂ, ಅವ್ನ ತಮ್ಮಣ್ಣ ಇಲ್ಲಿ ಕಮ್ಮಿ ರೇಟಿಗೆ ಕೊಟ್ಟಾನೆ, ಕಮ್ಮಿ ರೇಟಿಗೆ ತಕೊಂಡವ್ರು. ಹ್ಞೂ, ಅಲ್ಲಿ ಸ್ಯಾನೆ ರೇಟಿಗೆ ಮಾರಿರೇಳು. ಹ್ಞೂ, ಎಷ್ಟೊಂದು ರೇಟಿಗೆ ಮಾರ್ಕೊಂಬಂದಾರ, ಅದು ಎಷ್ಟೆಷ್ಟಕ್ಕೆ ಮಾರಿರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮೂರಾಗೆ ಸ್ಯಾನೆ ರೇಟ್ ಹೊಲ್ಗಳು ಇಲ್ಲೇ ಹೋಗಿ ನಾನು. ಹ್ಞೂ, ಅದೇ ದುಡ್ಡು ಇತ್ತಲ್ಲ, ಅದಕ್ಕೆ ಅಲ್ಲಾಡ್ಯವ್ರಿ. ಹ್ಞೂ, ನಮ್ಮ ಹೊಲ ಮಾರಿರೋ ದುಡ್ಡು. ಹ್ಞೂ, ನನ್ನ ಮಕ್ಳ ಕೈಲಿ ಏನು ದುಡಿಯೋಕ್ಕಾಗಲಿಲ್ಲ, ದಬಾಕ್ಲಿಲ್ಲ. ಹ್ಞೂ, ಇವನೊಂದಿಟ್ಟು ಹಿಂಗೆ ಸಣ್ಣನೊಂದಿಟ್ಟು ಅಲ್ಲಾಡ್ತಾನೆ ಅಷ್ಟೇನೆ. ಅವನೇನು ದೊಡ್ಡ ಅಂದೆ ಆತು ಇಲ್ಲ. ಹ್ಞೂ, 1 ರೂಪಾಯಿ ಹಣಕ್ಕೆ ಹೆಚ್ಕೊಂಬಕಂದ್ರೂ ಅವನು ಕುಡಿಕೊಂಡಿರ್ಲಿಲ್ಲ. ಏ, ನಾನೆಲ್ಲ ಕಿತ್ಕೊಂಡಿದ್ದೆ ಬಿಡು. ಹ್ಞೂ, ನಾನು ಇವಾಗ ಒಂದು 15-20 ಸಾವಿರ ಐತೆ. ಹ್ಞೂ, ಅದಿರತ್ಕೆ ಹಂಗೆ ನಿಮ್ಮದೇ ಜೀವನ ಮಾಡ್ತಾ ಇದ್ದೀನಿ ರಂಗಂಟಿ. ಅದಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಅದೇ 15-20 ಸಾವಿರನ ನೀನು ಬೆಳೆಸೋ ಶೈಲು. ಹ್ಞೂ, ಅದನ್ನು ಬಡ್ಡಿ ಕೊಡು, ನಾನು ಕೊಡಿಸ್ತೀನಿ ಬೇಕಾದರೆ ಯಾರಿಗಾದ್ರೂ. ಹ್ಞೂ, ಅದನ್ನು ಅದನ್ನೇ ಇಟ್ಕೊಂಡು ನೀನು ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಮಾಡ್ಬೋದು. ನಾನು ಹಂಗೆ ಅನ್ಕೊಂಡೆ ಕಣಕ್ಕ. ಹ್ಞೂ, ಅಲ್ಲೇ ಅದನ್ನು ದುಡ್ಡು ಹಂಗೆ ಇಕ್ಕೊಂಡ್ರೆ ಸುಮ್ಮನೆ ಹಂಗೆ ಇರುತ್ತೆ, ಸುಮ್ಮನೆ ಖಾಲಿ ಆಗುತ್ತೆ. ಅದನ್ನೆಲ್ಲಾದರೂ ಬಡ್ಡಿಗೆ ಬಿಟ್ಟರೆ ಚೆನ್ನಾಗಿ ದುಡ್ಡು ಆಗುತ್ತಲ್ವೇ? ಹ್ಞೂ, ನಿನಗೆ ಬಡ್ಡಿ ಬರೋ ದುಡ್ಡಾಗೆ ಜೀವನ ಮಾಡ್ಬೋದು. ಹ್ಞೂ, ಈಗ ನಿಂತಾಗ ಇಷ್ಟೈತೆ ಎಲ್ಲ ಕುಡುಕಿ ಒಂದು 20,000 ಇದ್ದರೆ ಒಂದು 20,000 ಕುಡ್ಕಿ ಕೊಡು. 20,000ಕ್ಕೆ ತಿಂಗಳ ತಿಂಗಳ ನಾನು ಬಡ್ಡಿ ಕೊಡಿಸ್ತೀನಿ. ಹ್ಞೂ, ನಾನು ಜಾಮೀನಾಗ ಬೇಕಾದರೆ ಕೊಡಿಸ್ತೀನಿ. ಹ್ಞೂ, ಕೊಡು. ಅದು ಹಂಗೆ ಬೆಳೀತಾ ಹೋಗುತ್ತೆ. 20,000 ಇರೋದು 50,000 ಮಾಡ್ಬೋದು, 50,000 ಇರೋದು ಲಕ್ಷ ಮಾಡ್ಬೋದು ಹಂಗೆ. ಹ್ಞೂ, ಸುಮ್ಮನೆ ಇಟ್ಕೊಂಡ್ರೆ ಏನು ಬರಲ್ಲ ದುಡ್ಡ. ನೀನು ಅದನ್ನ ಎಲ್ಲಾದ್ರೂ ಬೆಳೆಯಕ್ಕೆ ಬಿಡಬೇಕು ದುಡ್ಡು. ಸುಮ್ಮನೆ 50,000 ಐತೆ ಅಂದರೆ ಅದು ಹಂಗೆ ಇಟ್ಕೊಂಡ್ರೆ ಹಂಗಿರೋದೇನೆ. ಹ್ಞೂ, ನಾನು ಯಾವತ್ತು ದುಡ್ಡು ಹಂಗೆ ಇಟ್ಕೊಂಬಲ್ಲ. ಹ್ಞೂ, ಏನಾದ್ರೂ ಒಂದು ಬೆಳೆಯಕ್ಕೆ ಬಿಡ್ತೀನಿ, ಅದಕ್ಕೆ ಹಂಗೆ ಮಾಡು. ಕಲ್ಲು ಹಾಕಿ ಬರೋಣ ಅಂತಿದ್ವಲ್ಲ, ಹೋಗನ್ ಸೌಕತಿ ಆಮೇಲೆ ಒಂದು ದಪ್ಪನ ಕಲ್ಲು ಹಾಕಿ ಬರ್ಬೇಕು, ನೀರು ಬರಬಾರ್ದು. ಹ್ಞೂ, ಅವು ಹೊಲ್ದಾಗೆ ಬೆಳೆ ಬೆಳಿಬಾರ್ದು. ಹ್ಞೂ, ಬೋಲು ಇದು ಮಾಡ್ತಾರೆ ಅವರು. ಅಯ್ಯಪ್ಪ, ನನ್ನ ಮಕ್ಳು ನಿನ್ನ ಹಿಡಿಯೋಕ್ಕಾಗಲ್ಲ ನೀರು ಬಿದ್ದಿರೋದಕ್ಕೂ. ಇವಾಗ ಅಡಿಕೆ ಗಿಡ ಇಕ್ಕೊಬಿಡ್ತಾರೆ, ತಾಟ ಕಟ್ಬಿಡ್ತಾರೆ. ತಾಟ ಬಂದ್ರೆ ಇದ್ದಿದ್ದೂ ನನ್ನ ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ. ಹ್ಞೂ, ಬೋಲು ಮನೆ ಅಣ್ಣನ ಮಕ್ಕಳು. ಹ್ಞೂ, ಇವ್ರಿನ್ನ ಗಂಡ ಹೆಂಡ್ತಿ ಏಸ್ತಿನ ಬುದ್ಧಿ ಇಲ್ದಾರೆ ಇವಾಗ ಏನು ಹಂಗೇನೆ ಈಗ ಮಕ್ಕಳು ಮಕ್ಕಳು ಅಂತಾರೆ. ಹ್ಞೂ, ಈಗೇನು ಸೀಮೆಗಿಲ್ಲದ ಮಕ್ಕಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ನೆಕ್ಕಾಡ್ತಾರೆ. ನೋಡೋಣದಲ್ಲಿ ಯೋಸ್ತೀನಿ ಹಿಂಗೆ ಇರ್ತಾರೆ ಅಂತೇಳಿ ನಾನು ನೋಡ್ತೀನಿ. ಹ್ಞೂ, ಈಗ ಇವ್ರನ್ನ ಏನೇ ಅಂದ್ರು ನಾನು ನಂಬಲ್ಲ. ಹ್ಞೂ, ಮನೆಯಾಳಿ ಪಟ್ಟು ಮೋಸ ಮಾಡ್ಯವ್ರೆ, ನಾನು ಏನೇ ಅಂದ್ರೂ ನಂಬಲ್ಲ. ಹ್ಞೂ, ಅವಳು ನೋಡಿ ರಾಜಿ. ಹ್ಞೂ, ಈಸ್ತಿನ ಹಂಗೇನೆ ಬುದ್ಧಿ ಇಲ್ದಾಳಮ್ಮಂಗಿದ್ಲು. ಈಗ ಅಯ್ಯೋ ನಾವು ಚೆನ್ನಾಗಿರ್ಬೇಕು ಎಲ್ಲರಿಗೂ ನಾನು ಅಂತೇಳಿ ಈಗ ಹಂಗೇನೆ ಮಾಡ್ತಾಳೆ, ತಾಳಾಡ್ಕೊಂಡು ಮಾಡ್ತಾಳೆ ಈಗ ಅವಳು ರಾಜಿ. ಹ್ಞೂ, ಈಗ ಮಕ್ಳನ್ನ ಬಿಟ್ಟು ಬೇರೆ ಇದ್ದಾಳೆ. ಅಯ್ಯಯ್ಯೋ, ನೋಡ್ಬೇಕು ಏನು ಬುದ್ಧಿ ಬಂದೈತೆ. ಹ್ಞೂ, ಅವಳು ನಮ್ಮ ಅಕ್ಕಯ್ಯ ಹಂಗೆ ಹೆಂಗಾಡಾಳು. ಥೂ, ಅವಳು ನಮ್ಮ ಅಕ್ಕಯ್ಯ ಅಂತಲೂ ಕರಿಬಾರ್ದು, ಬಟ್ ನಾನು ಅದಕ್ಕೆ ಮುಂದೆ ಬಂದ್ರೆ ಮಾತಾಡ್ಸಲ್ಲ ಅವಳನ್ನ. ಹ್ಞೂ, ಅವಳಿಗಿನ್ನೂ ಸರಿಯಾಗಿ ಆಗಬೇಕು. ಇವಕ್ಕೆಲ್ಲ ನಾವು ಹೊಟ್ಟೆ ಕಿಚ್ಚು. ಹ್ಞೂ, ನಮಗೆ ನೀರು ಬಿದ್ದಿರೋದಕ್ಕೆ ಬೀಳಬಾರ್ದು ಅಂತ ಅನ್ಕೊಂಡಿದ್ರು, ಬಿದ್ದಿರೋದಕ್ಕೆ ಹೊಟ್ಟೆ ಕಿಚ್ಚು. ನಾವೆಲ್ಲರೂ ಚೆನ್ನಾಗಿದ್ದೀವಲ್ಲ ಅದಕ್ಕೆ. 2 ದಿನ ತಡಿ ರಂಗಂಟಿ, ನಿನ್ನ ಕಣ್ಣು ಮುಂದೆನೇ ಅವರೆಲ್ಲನ ಜಗಳ ಆಡ್ತಾರೆ.
ಅದೇ ಮತ್ತೆ ನಾನು ಹಂಗೆ ಅಂದ್ಕೊಂಡಿದ್ದೀನಿ ಕಣ್ಶೈಲು, ನನ್ನ ಕಣ್ಮುಂದೆನೇ ಜಗಳ ಆಗಬೇಕು ಅಂತ. ಹ್ಞೂ, ಅವರಿಬ್ರು ಜಗಳ ಆಡ್ಬೇಕು, ನಾನು ನೋಡ್ಬೇಕಂತ ನನಗೆ ತುಂಬ ಆಸೆ ಐತೆ. ಏ ನಿಮ್ಮ ಅಕ್ಕನೂ ಹಂಗೆ ಒಂಥರ ಮೆಂಟಲ್ ಇದ್ದಂಗೆ. ಅವಳು ನಮ್ಮ ಮನೆಗೆ ಬಂದಿದ್ಲಲ್ಲ, ಒಂದು ತಿಂಗಳೂ ನೆಟ್ಟಿಗಿರ್ಲಿಲ್ಲ ಕಣೆ. ಹ್ಞೂ, ಅವಳ ಬುದ್ಧಿ ಸರಿಯಿಲ್ಲ ನಿಮ್ಮ ಅಕ್ಕ. ತಡಿ ನೋಡ್ಮಂತೆ, ಇನ್ನೊಂದು ವಾರ 15 ದಿವಸಕ್ಕೆ ಮಕ್ಕಳು ತಗೋ ಸೊಸೆಯರ್ ತಗೋ ಎಲ್ಲಾರು ತಗೋನು ಜಗಳ ಮಾಡ್ಕೊಂತಾಳೆ. ಹ್ಞೂ, ನೋಡ್ಮಂತೆ, ನಿನ್ನ ಕಣ್ಣೆದ್ರಿಗೆ ಜಗಳ ಆಡ್ತಾರೆ ತಡೀರಂಗು. ಹ್ಞೂ, ನೋಡ್ಬೇಕಾದ್ರೆ ಈ ಸೌಕಾತಿ ಏನಂದಿದ್ಲು ಅಂತ. ಆದ್ರೆ ಸಾಕಾಗೈತೆ ಅಮ್ಮವ್ರೆ, ನಿಮ್ಮ ಬಾಯಾರಿಕೆಯಿಂದನ ಹಂಗಾದ್ರೆ ಸಾಕಾಗೈತೆ. ನಮ್ಮ ಅಕ್ಕಯ್ಯ ನಮ್ಮ ಅಕ್ಕನ ಮಕ್ಳು ಎಲ್ಲರೂ ಗುದ್ದಾಡಬೇಕು. ಹ್ಞೂ, ನಾನು ಅಷ್ಟು ನೊಂದ್ಕೊಂಡಿದ್ದೀನಿ. ಯಾವಾಗ ನಂದು ಆಸ್ತಿ ಕಿತ್ಕೊಂಡ್ರೋ ಆವಾಗಲೇ ನನಗೆ ಭಾಳ ಬೇಜಾರಾಗ್ಬಿಡ್ತು. ಹ್ಞೂ, ನಂದು ಆಸ್ತಿ ಕಿತ್ಕೊಂಡಿದ್ಕೆ ಅವಳೇ ಕಾರಣ. ಹ್ಞೂ, ಆ ವಿಜಿ ಅವಳಿಗೆ ಏನಾದರೂ ಒಂದು ಆಗಬಾರದ್ದಾಗಬೇಕು. ಹ್ಞೂ, ಆವಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಹ್ಞೂ, ನಾನಂತೂ ಕಾದ್ಕೊಂಡಿದ್ದೀನಿ ಅವ್ರ ಮನೆಗೆ ಏನಾನ ಆಗಲಿ ಅಂತ. ಹ್ಞೂ, ನೀರು ಬೇರೆ ಬಿದ್ದಿದ್ಕೋ ಅದಕ್ಕೂ ನನಗೆ ಹೊಟ್ಟೆ ಉರ್ದು ಹೋಗ್ತೈತೆ ಅಮ್ಮವ್ರೆ. ಹ್ಞೂ, ಮತ್ತೆ ಹಂಗೆ ಅನ್ಸೋದು ನನಗೂ ಹಂಗೆ. ನೋಡಪ್ಪ, ಎಂತೆಂಥವ್ರಿಗೂ ನೀರು ಬೀಳ್ತವೆ, ನಾನು ಅಷ್ಟೊಂದು ಹೊಲ ಸಂಪಾದನೆ ಮಾಡಿದ್ದೀನಿ, ನನಗೆ ನೀರು ಬೀಳ್ತಾ ಇಲ್ವಲ್ಲಪ್ಪ ಅಂತೇಳಿ ನನಗೂ ಅದೇ ಬೇಜಾರು ಕಣೆ. ಹ್ಞೂ, ಏನು ಮಾಡಲಿ, ನಾನು ಮಾತಾಡೋಕ್ಕಾಗಲ್ಲ ಏನಿಲ್ಲ ಅಂತೇಳಿ ಸುಮ್ಮನಿದ್ದೀನಿ. ಆ ಸಿದ್ಲಿಂಗ ಅಂಬಾನು ಎಂತೆಂಥವ್ರಿಗೋ ಮಾಡ್ಕೊಡ್ತಾನೆ, ನನಗೆ ಮಾಡ್ಕೊಡಲ್ವಲ್ಲ ಅಂತೇಳಿ ನನಗೂ ಅದೇ ಬೇಜಾರಾಯಿತು. ಹ್ಞೂ, ನಾನು ನೀರು ಬಿದ್ದುಬಿಟ್ರೆ ಏನು ಬೇಕಾದ್ರೂ ಮಾಡಿಬಿಡ್ತೀನಿ, ಬಂಗಾರದ ಬೆಳೆ ಬೆಳೆದು ಬಿಡ್ತೀನಿ. ಆದರೆ ನನಗೇನು ಮಾಡ್ತೀಯಾ, ನೀರೇ ಬೀಳಂಗಿಲ್ಲ. ಹ್ಞೂ, ಹೊಲ ಸಂಪಾದನೆ ಮಾಡಿದ್ದೀನಿ, ಆದರೆ ನೀರು ತರೋಕ್ಕಾಗ್ತಿಲ್ವಲ್ಲ ನನ್ನ ಕೈಲಿ ಎಂಬುದು, ಎಷ್ಟೇ ದುಡ್ಡಿದ್ದು ಏನು ಮಾಡಿದ್ರು ನನಗೆ ನೀರು ತರೋಕ್ಕಾಗ್ತಿಲ್ಲ ಎಂಬುದು ಒಂದೇ ಬೇಜಾರು ರಂಗಿ ನನಗೆ. ಏ, ಅವನೇನು ದೊಡ್ಡಿದ್ದಲ್ಲ ತಡಿ. ಹ್ಞೂ, ಯಾರಾದರೂ ಒಳ್ಳೆಯವ್ರು ಬಂದೇ ಬರ್ತಾರೆ, ಪ್ಯಾಂಟ್ ಮಾಡಿಕೊಡ್ತಾರೆ, ಬಿದ್ದೇ ಬೀಳ್ತವೆ. ಹ್ಞೂ, ಏನೋ ಅವನು ಒಬ್ಬನೇ ಎಂಬುದೇನಲ್ಲ, ನೀವೇನೇನು ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ, ಸುಮ್ಮನಿರಿ. ಹ್ಞೂ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಹ್ಞೂ, ಅದೇನೇನಂತ ಇನ್ನೇನು ಈ ಬಿಡೀ ಪ್ರಪಂಚ ಇಲ್ದಿದ್ದ ಅಂತಾರೆ, ಅವನೇನು ಅವನೊಬ್ಬನೇ ಅಲ್ಲ. ಹ್ಞೂ, ಯಾರಾದರೂ ಮಾಡಿಕೊಡ್ತಾರೆ. ಇವಾಗೇನು ಯಾರೇನೋ ಒಬ್ರು ತಗೆ ಮಾಡ್ಸಲ್ಲ. ಹ್ಞೂ, ಅವನೇನು ಇವಾಗ ನನ್ನ ಕೋಳಿಗೆ ಹೋಗಿದ್ರೇ ಬೆಳಗಾಗುತ್ತೆ ಅಂತ ಅಲ್ಲ, ಆಗ ಹಂಗೆ ಆಯ್ತು. ಹ್ಞೂ, ನಾನು ಪಾಯಿಂಟ್ ಮಾಡೋದ್ರಿಂದಲೇ ನೀರು ಬರೋದು ಬೋರ್ನಾಗೆ, ನಾನು ಮಾಡೋದ್ರಿಂದಲೇ ನೀರು ಬರೋದು, ಇಲ್ಲಾಂದ್ರೆ ಬರಲ್ಲ ಅಂತ ತಿಳ್ಕೊಳವ್ನೆ. ನಾನೇ ರಾಜ ಅನ್ಕೊಬಿಟ್ಟನ ಸಿದ್ಲಿಂಗಮ್ಮ. ಇವಳು ನೋಡು ರಾಜಿ ಅಲ್ಲ, ಅವ ಮಾತಾಡಿಸ್ತಿಲ್ದಳು, ಇವಾಗ ಹಂಗೇನೆ ಗಿರ್ಜಿಂಬೆ ಸಿದ್ಲಿಂಗ ಅಂತ ಗರ್ವಾಗಿ ಓಡಾಡ್ತಾಳೆ. ಹ್ಞೂ, ಬೋಲಿ ಇದ್ರಂತಾಳ ಅವಳು. ಹ್ಞೂ, ನನಗೇನೋ ನೋಡಿದ್ರೆ ಅವಳನ್ನ ಸಿಟ್ಟಲ್ಲೇ ಬರುತ್ತಮ್ಮ. ಹ್ಞೂ, ಅಷ್ಟಿಷ್ಟು ಸಿಟ್ಟು ಬರಲ್ಲ ನನಗೆ, ಬಾಯಿಗೆ ಬಂದಂಗೆ ಬೈದು ಬಿಡೋಣ ಎಂಬ ಸಿಟ್ಟು ಬರುತ್ತೆ. ಆದ್ರೆ ಏನು ಮಾಡ್ತೀವಿ, ಬೈಯೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ತೀನಿ. ಹ್ಞೂ, ಅಯ್ಯೋ ನನಗಂತೂ ನಾನು ಹಂಗೆ ಕಾತ್ಕೊಂಡಿದ್ದೀನಿ. ಆ ಅಣ್ಣ ತಮ್ಮಗಳೆಲ್ಲ ಗುದ್ದಾಡಿ, ಗಂಡ ಹೆಂಡತಿ ವಿಜಿನೂ ಅವರು ಗುದ್ದಾಡಬೇಕು. ಹ್ಞೂ, ಗುದ್ದಾಡ್ಕೊಂಡು ನಂಟಕ್ಕೆ ಬರ್ಬೇಕು ಅವ್ನು ಮತ್ತೆ, ಹಂಗೆ ಆಗಬೇಕು ಅಂತ ಕಾಯ್ತಾ ಇದ್ದೀನಿ ನಾನು. ಉರ್ದೋಗ್ತೈತೆ, ನನಗೆ ನೀರು ತಗೊಂಬರಕ್ಕಾಗ್ತಿಲ್ವಲ್ಲ, ಸಿದ್ಲಿಂಗನ್ಗೆ ಏನಾದರೂ ಮಾಡಿ ನಾನು ಪಾಯಿಂಟ್ ಮಾಡಿಸ್ಕೋಬೇಕಲ್ಲ ಅಂತ ಅನ್ನಿಸ್ತೈತೆ. ಆದರೆ ಆಗ್ತಾ ಇಲ್ಲ, ಏನು ಮಾಡೋದು, ಎಷ್ಟು ದುಡ್ಡಿದ್ರು ನನಗೆ ನೀರು ಬರೋ ಥರ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋದು? ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.